ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಯಾದಗಿರಿ ಹಾಗೂ ಯಾದಗಿರಿ ಜಿಲ್ಲಾ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಶಹಾಪುರ್ ನಗರದಲ್ಲಿ ದಿನಾಂಕ 24/7/2024ರಂದು ಸೀಟ್ ಬೆಲ್ಟ್ ಹಾಗೂ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಜಾಗೃತ ಅಭಿಯಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಶಹಾಪುರ ತಾಲೂಕು ದಂಡಾಧಿಕಾರಿಗಳಾದ ಉಮಾಕಾಂತ್ ಹಳ್ಳಿ ಚಾಲನೆಯನ್ನ ನೀಡಿದರು. ಜಾಗೃತ ಅಭಿಯಾನ ಕಾರ್ಯಕ್ರಮವು ನಗರದ ಸಗರ್ನಾಡು ಮೋಟಾರ್ ಡ್ರೈವಿಂಗ್ ಸ್ಕೂಲ್ನಿಂದ ಬಸವೇಶ್ವರ ಚೌಕ್ ಮತ್ತು ಹಳಿಸಗರ್ ವಾಲ್ಮೀಕಿ ಚೌಕಿನವರೆಗೆ ಹೆಲ್ಮೆಟ್ ಜಾಥಾ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವಾದ ರೂಬಾರಿಗಳಾದ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದ ಮಿಲಿಂದ್ ಕುಮಾರ್ ಮಾತನಾಡಿ, ದೇಶದಲ್ಲಿ ಒಂದು ಗಂಟೆಗೆ ಶೇಕಡ 20ರಷ್ಟು ಅಪಘಾತದಲ್ಲಿ ಹೆಚ್ಚಿನ ಸಂಖ್ಯೆ ಯುವಕರೇ ಸಾವು ನೋವಿಗೆ ಬಲಿಯಾಗ್ತಿದ್ದಾರೆ. ಆದ್ದರಿಂದ ಪ್ರತಿ ವಾಹನ ಚಾಲಕರು ತಮ್ಮ ವಾಹನಕ್ಕೆ ಸಂಬಂಧಿಸಿದ ನಿಯಮಾವಳಿಗಳನ್ನ ಪಾಲಿಸುತ್ತಾ ಅದೇ ರೀತಿ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡುತ್ತಾ ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡಬೇಕಂತ ತಿಳಿಸಿದರು. ಕಡ್ಡಾಯವಾಗಿ ದ್ವಿಚಕ್ರ ವಾಹನ ಚಾಲಕರು ಹೆಲ್ಮೆಟ್ ಧರಿಸಬೇಕು ಹಾಗೂ ತಮ್ಮ ವಾಹನಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನ ಚಾಲ್ತಿಯಲ್ಲಿ ಇಡಬೇಕೆಂದು ಸಲಹೆಯನ್ನ ನೀಡಿದರು. ಮೋಟಾರ್ ವಾಹನ ನಿರೀಕ್ಷಕರಾದ ಅಯ್ಯಳಪ್ಪ ಕಂದಕೂರ್ ಮತ್ತು ನಗರ ಠಾಣೆ ಪೊಲೀಸ್ ಉಪ ನಿರೀಕ್ಷಕರಾದ ಶ್ಯಾಮ್ ಸುಂದರ್, ಜಿಲ್ಲಾಧ್ಯಕ್ಷ ಯಲ್ಲಪ್ಪ ದೊಡ್ಮನಿ ಹಾಗೂ ಉಪಾಧ್ಯಕ್ಷ ಜುಬೇರ್ ಹೈಮದ್, ಪ್ರಾದೇಶಿಕ ಸಾರಿಗೆ ಕಚೇರಿಯ ಸಿಬ್ಬಂದಿಗಳಾದ ಶಿವಕುಮಾರ್ ನವಲಿ, ರಾಮಕೃಷ್ಣ ಮತ್ತು ಪ್ರಶಾಂತ್ ಕಾಶಿನಾಥ್, ಮೋಟಾರ್ ವಾಹನ ತರಬೇತಿ ಶಾಲೆ ಮಾಲೀಕರ ಸಂಘದ ಸಂಘಟನಾ ಕಾರ್ಯದರ್ಶಿ ಬಸಯ್ಯಸ್ವಾಮಿ, ಅಬ್ದುಲ್ ಅಜೀದ್, ಅಬ್ದುಲ್ ಖಾದಿರ್ ಭಾಗವಹಿಸಿದರು. NKS 4 news bureau, Yadgir.
ಕಾಯ್ತಾ ಇದ್ದೀರಿ, ಬಹಳದಿಂದ ಲೇಟಾಗಿ ಬಂತು, ಕ್ಷಮೆ ಇರಲಿ. ಈಗ ಕಾರ್ಯಕ್ರಮ ಬಗ್ಗೆ ಇವತ್ತಿನ ಕಾರ್ಯಕ್ರಮದ ಅಜೆಂಡಾನೇ ಹೆಲ್ಮೆಟ್ ಬಗ್ಗೆ. ಹೆಲ್ಮೆಟ್ ಬಗ್ಗೆ ಯಾಕೆ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಇದರಿಂದ ಹೇಳಿದವರು ಇದನ್ನ ಮಾಡಿ ಅಂತ ಬಿಟ್ಟು. ಯಾಕಂದ್ರೆ ಈ ಹೆಲ್ಮೆಟ್ ಇಂದಲೇ ಬಹಳ ಅನಾಹುತಗಳಾಗ್ತದೆ. ಒಂದು ಸಣ್ಣ ತಪ್ಪಿಂದ ದೊಡ್ಡ ಬೆಲೆಯನ್ನು ತೆರಬೇಕಾಗಿದೆ. ಅಷ್ಟು ಹೆಲ್ಮೆಟ್ಗೆ ಮಹತ್ವ ಇದೆ. ನಾವು ಅದ್ರ ಹೆಲ್ಮೆಟ್ ಮಹತ್ವ ನಮಗೆ ಗೊತ್ತಿದ್ದಂಗಾಗಿದೆ. ಸರ್ಕಾರ ಈಗ ಮುಂಚೆ ಏನಿತ್ತು, ಒಬ್ಬರಿಗೆ ರೈಡರ್ ಮಾತ್ರ ಹೆಲ್ಮೆಟ್ ಇತ್ತು, ಈಗ ಇಬ್ಬರಿಗೂ ಹೆಲ್ಮೆಟ್ ಮಾಡಿದೆ. ಯಾಕಂದ್ರೆ ಅಪಘಾತ ಆದಾಗ ಹೆಲ್ಮೆಟ್ ಸವಾರನಿಗೂ ತೊಂದರೆ ಆಗುತ್ತೆ ಮತ್ತು ಪಿಲಿಯನ್ ಗಾಡಿಗೂ ತೊಂದರೆ ಆಗುತ್ತೆ. ಅದರಿಂದ ಯಾಕೆ ಹೆಲ್ಮೆಟ್ ಬಗ್ಗೆ ಇಷ್ಟ ಸರ್ಕಾರ ಇದು ಮಾಡ್ತಂದ್ರೆ, ಬರೀ ಒಂದು ಹೆಲ್ಮೆಟ್ ಇಂದಾನೆ ಬರೀ ಒಂದು ಹೆಲ್ಮೆಟ್ ಇದರಿಂದನೇ ಎಂತೆಂಥ ದೊಡ್ಡ ದೊಡ್ಡ ಅವಘಡಗಳನ್ನ, I mean helmet ಹಾಕೋದ್ರಿಂದ ಎಂತೆಂಥ ದೊಡ್ಡ ದೊಡ್ಡ ಅವಘಡಗಳನ್ನ ತಡಿಬೋದಾಗಿದೆ. ಹೆಲ್ಮೆಟ್ಗೆ ಯಾಕೆ ಇಷ್ಟು ಮಹತ್ವ ಕೊಟ್ಟಂದ್ರೆ, ಒಂದು ಸ್ಮಾಲ್ ತಪ್ಪಿಂದನೂ ತಲೆಗೇನಾದ್ರೆ ನಿಮಗೆ ಹೆಚ್ಚಿನ ಅನಾಹುತ ಆಗ್ತದೆ. ಮತ್ತೆ ಈಗ ನಾವು ನಮ್ಮಲ್ಲಿ ನೋಡಿದ್ರೆ ನಾವು ನಮ್ಮ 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 ಈ ಭಾಗದಲ್ಲಿ ಯಾರು ಹೆಲ್ಮೆಟ್ಗೆ ಅಷ್ಟು ಮಹತ್ವ ಕೊಡ್ತಾ ಇಲ್ಲ. ಯಾಕಂದ್ರೆ ಹೆಲ್ಮೆಟ್ ಅದ್ರ ಮಹತ್ವ ಗೊತ್ತಿಲ್ಲ. ಬರೀ ಒಂದು ಆ ಸಣ್ಣ ಹೆಲ್ಮೆಟ್ ಹಾಕದಿರೋ ಒಂದು ಸ್ಮಾಲ್ ತಪ್ಪಿಂದ ಒಂದು ಫ್ಯಾಮಿಲಿಗೆ ಇದಾಗ್ಬಿಡ್ತದೆ. ಒಂದು ಸವಾರಕ್ಕೆ ಅಪಘಾತ ಆದ್ರೆ ಒಂದು ಫ್ಯಾಮಿಲಿನೇ ಮುಗಿದು ಹೋಗ್ತದೆ. ಸೊ ಹೆಲ್ಮೆಟ್ ಎಲ್ಲರೂ ದಯವಿಟ್ಟು ಕಡ್ಡಾಯವಾಗಿ ಧರಿಸಿ. ಹೆಲ್ಮೆಟ್ ನಮ್ ಸಲುವಾಗಲ್ಲ, ನಿಮ್ ಸಲ ಧರಿಸಿ. ಕಾನೂನು ಮಾಡಿದ್ರೆ ನಾವು ಯಾವಾಗ ಕಾನೂನು ನಮ್ ಸಲ ತಿಳ್ಕೊತಿರಲ್ಲ, ಅವಾಗ ಅದ್ರದ್ದು ಇದಾಗ್ತದೆ. ಏನಂದ್ರೆ ಆ ಕಾನೂನು ಮಾಡಿದ್ದು ಸಾರ್ಥಕ ಆಗ್ತದೆ. ನೀವು ಈಗ ನಾವು ಎಷ್ಟೋ ಸಲ ನಾವು ಹೆಲ್ಮೆಟ್ ಅಂದ್ರೆ ನಾವು ನಿಮಗೆ ದಂಡ ಹಾಕ್ಬೋದು. ದಂಡ ಹಾಕೋದ್ರಿಂದ ಅದರಿಂದ ಇದು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಆದ್ರೆ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ ಮತ್ತು ಹೆಲ್ಮೆಟ್ ಹಾಕೋಕೆ ಪ್ರೋತ್ಸಾಹ ಮಾಡಿ. Thank you much.
ಯಾವುದೇ ವಿದ್ಯಾರ್ಹತೆ ಅವಶ್ಯಕತೆ ಇರೋದಿಲ್ಲ. ದಯವಿಟ್ಟು ತಾವು ದ್ವಿಚಕ್ರ ವಾಹನ ಅಲ್ಲಿ ಯಾವುದೇ ವಾಹನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೈಸೆನ್ಸ್ ತಗೊಳ್ರಿ, ಆಮೇಲೆ ಆ ಗಾಡಿಗೆ ಇನ್ಶೂರೆನ್ಸ್ ಇದೆಯೋ ಇಲ್ಲ ಅಂತ ನೋಡ್ಕೊಡ್ರಿ, ಆಮೇಲೆ ನಿಮ್ ಗಾಡಿ ಇನ್ಶೂರೆನ್ಸ್ ಮುಗ್ದದೇ ಇಲ್ಲ ಅಂತ ನೋಡ್ಕೊಡ್ರಿ, ಆಮೇಲೆ ಅದ್ರ ವಾಯು ಮಾಲಿನ್ಯ ಮುಗ್ದದೇ ಇಲ್ಲ ಅಂತ ನೋಡ್ಕೊಡ್ರಿ. ಎಲ್ಲಾ ಚಾಲ್ತಿ ಆಡ್ರಿ. ಪೊಲೀಸರು ನಮ್ ದಂಡ ಹಾಕ್ತಾರ ಅಂದ್ರೆ ನಮ್ ರಕ್ಷಣೆ ಮಾಡಕ್ಕೆ ಅದಕ್ಕ ಅವರು ನಮ್ಮ ಶತ್ರುಗಳಲ್ಲ, ನಮ್ಮ ಜೀವ ರಕ್ಷಕರು. ಅವರು ಈಗ ಹೆಲ್ಮೆಟ್ ಕೇಳ್ತಾರ, ಲೈಸೆನ್ಸ್ ಕೇಳ್ತಾರ, ಇನ್ಶೂರೆನ್ಸ್ ಕೇಳ್ತಾರ ಅಂತ ನಾವು ಅಲ್ಪ ಸ್ವಲ್ಪ ಒಂದು 25% ಮಾಡ್ತೀವಿ. ಅವ್ರು ಅದನ್ನು ಕೇಳಿಲ್ಲ ಅಂದ್ರೆ ಯಾರು ಮಾಡಲ್ಲ. ಸತ್ರೆ ನಮ್ಮ ಕುಟುಂಬ ಬೀದಿ ಪಾಲಾಗ್ತದ, ಅಥವಾ ನಮ್ಮಿಂದ ಯಾರಾದ್ರೂ ಅನಾಹುತಕ್ಕೊಳಗಾಗಿ ಅವರು ಜೀವ ಕಳ್ಕೊಂಡ್ರೆ ನಾವು ಆರ್ಥಿಕ ನಷ್ಟ ಕೂಡ ಅನುಭವಿಸ್ತೀವಿ ವಾಹನ ಮಾಲೀಕರು. ಅದೇ ರೀತಿಯಾಗಿ ವಾಹನ ಮಾಲೀಕರಲ್ಲಿ ಒಂದು ವಿಶೇಷವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ತಮ್ಮ ವಾಹನಗಳನ್ನ ಯಾವುದೇ ಬೇರೆ ತಮ್ಮ ಸ್ನೇಹಿತರಿಗಾಗಲಿ ಯಾರಿಗಾಗಲಿ ಕೊಡಬೇಕಾದ್ರೆ ಅವ್ರ ಹತ್ರ ಲೈಸೆನ್ಸ್ ಇದೆಯೋ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೊಂಡು ಅವರಿಗೆ ವಾಹನ ಚಾಲನೆ ಮಾಡಕ್ಕೆ ಅವಕಾಶ ಕೊಡಿ. ಒಂದು ವೇಳೆ ಅವರಲ್ಲಿ ಲೈಸೆನ್ಸ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ವಾಹನ ಕೊಡಬೇಡಿ. ಯಾಕಂದ್ರೆ ಅವರು ನಡೆಸುವ ಹೊತ್ತಿಗೆ ಏನಾದ್ರೂ ಅಪಘಾತ ಆದ ಸಂದರ್ಭದಲ್ಲಿ ಅದಕ್ಕೇನು ಗಾಯಾಳು ಅಥವಾ ಮರಣ ಹೊಂದಿದ ವ್ಯಕ್ತಿಗೆ ವಾಹನ ಮಾಲೀಕನೇ ಜವಾಬ್ದಾರಿ ಆಗಿರ್ಬೇಕಾಗ್ತದ. ಇಂಥದ್ದೇ ಒಂದು ಶಾಪುರ ಘಟನೆ ಆಗೋಗಿದೆ. ಅವರು 10 ಲಕ್ಷ ಯಾರೋ ಗಾಡಿ ಕೊಟ್ಟರ ಹೋಗಿ ಆಕ್ಸಿಡೆಂಟ್ ಆಗ್ಯಾರ, ಒಬ್ರು ಸತ್ತಾರ. 10 ಲಕ್ಷ ಆ ಮಾಲೀಕರಿಗೆ ಕೋರ್ಟ್, ಶಾಬಾದ್ ಕೋರ್ಟ್ ಅವರು ಜುಲ್ಮಾನ ಹಾಕಿದ್ರು. ಆ ನಂತರ ಅವ್ರು ಸ್ವಲ್ಪ ಅನುಕೂಲ ಆಗ್ತಿದ್ರು. 10 ಲಕ್ಷ 15 ಲಕ್ಷದಾಗ ಹೋಗಿ ಕಾಂಪ್ರಮೈಸರ್ ಆಗಿ 10 ಲಕ್ಷ ಕೊಟ್ರು. ಆ ಗಾಡಿ ಅವ್ರದೆಲ್ಲ ಮಾರಿದ್ರು, ಒಂದು 15 ವರ್ಷದಿಂದ ಗಾಡಿ ಮಾರಿದ್ರು. ಅದಕ್ಕೋಸ್ಕರ ತಾವು ಕೂಡ ಏನಾದ್ರೂ ವಾಹನ ಮಾರಾಟ ಮಾಡಿದ ಸಂದರ್ಭದಲ್ಲಿ ಅವ್ರ ಹೆಸರಲ್ಲೇ ವರ್ಗಾವಣೆ ಮಾಡುವವರೆಗೂ ಅವರಿಗೆ ತಮ್ಮ ವಾಹನಗಳನ್ನ ಕೊಡಬೇಡಿ, ತಾವು ಅಪರಾಧಿಗಳಾಗಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಜಾಥಾ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಏನಾದ್ರೂ ನಾವು ಹೆಲ್ಮೆಟ್ ಧರಿಸದೆ ಹಂಗೆ ನಾವು ಏನಾದ್ರೂ ಸವಾರಿ ಮಾಡಿದೆವಪ್ಪ ಅಂತಂದ್ರ 100ಕ್ಕೆ 100 ನಮಗೆ ಯಮ ನಮ್ಮ ಮ್ಯಾಲ ಸವಾರಿ ಮಾಡ್ತಾನಂತಕ್ಕಂಥ ನಾವು ಮರಿಬಾರ್ದು. ಯಾಕಂದ್ರೆ ಅಷ್ಟೇ ಒಂದು ಜಾಗೃತಿ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಯಾದಗಿರಿಯಿಂದ ಬಂದಿರತಕ್ಕಂಥ ಪ್ರಾದೇಶಿಕ ಸಾರಿಗೆ ಆಯುಕ್ತರಿಗೆ ಅವರಿಗೆ ಏನಾದ್ರು ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಗೌರವ ಸಲ್ಲಿಸಬೇಕು. ಅದ್ರ ಜೊತೆಗೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ IS ಕೂಡ ತಾವು ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಜೋರಾಗಿ ಚಪ್ಪಾಳೆ ಕೊಡಬೇಕು. ಅದ್ರ ಜೊತೆಗೆ ನಮ್ಮ ಆರಕ್ಷಕರು ಶ್ಯಾಮ್ ಸುಂದರ್ ಸರ್ ಅವರಿಗೂ ಕೂಡ ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಜೋರಾಗಿ ಚಪ್ಪಾಳೆ ಮುಖಾಂತರ ತಾವು ಕೂಡ ಗೌರವ ಸಲ್ಲಿಸಬೇಕು. ಮತ್ತೇನ್ ನಮ್ಮ ಡ್ರೈವಿಂಗ್ ಸ್ಕೂಲ್ ಅಸೋಸಿಯೇಷನ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಇದಕ್ಕೆ ಬೆನ್ನೆಲುಬಾಗಿ ನಿಂತು ಅವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರ್ತದೆ. ಅದಕ್ಕೆ ಅವರಿಗೂ ಕೂಡ ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಗೌರವವನ್ನು ಸಲ್ಲಿಸ್ಬೇಕಂತೇಳಿ ತಮಗೆ ವಿನಂತಿಯನ್ನು ಮಾಡ್ತೀನಿ. ಮತ್ತೆ ಅವ್ರ ಜೊತೆ ಬಂದಿರತಕ್ಕಂತ ಎಲ್ಲ ಸಾರಿಗೆ ಇಲಾಖೆಯ ಸಿಬ್ಬಂದಿ ಶಿವಕುಮಾರ್ ಸರ್ ಮತ್ತು ನಮ್ಮ ರಾಮಕೃಷ್ಣ ಅವರು ಮತ್ತೆ ಇನ್ನಿತರ ಕಾಶಿನಾಥ್ ಸರ್, ಪ್ರಶಾಂತ್ ಸರ್, ಎಲ್ಲರಿಗೂ ಕೂಡ ಅವರಿವರ ಅನ್ನೋದು ಎಲ್ಲರಿಗೂ ಕೂಡ ಏನದ ಈ ಒಂದು ಕಾರ್ಯಕ್ರಮ ಜಾಗೃತಿ ಇನ್ನು ಎಲ್ಲ ಜನರಿಗೆ ತಲುಪುವಂತ ಒಂದು ಕೆಲಸ ಆಗ್ಲಿ. ಅವರು ಬರೀ ಜಾಗೃತಿ ಮಾಡಿ ಹೋಗ್ಯಾರ ಅಂತ ಹೇಳಿ ಇವತ್ತು ನಾವು ಕೇಳಿ ಹಂಗೆ ನಾವು ಯಥಾಸ್ಥಿತಿಗೆ ಓಡಾಟ ಮಾಡಬಾರ್ದು. ಮತ್ತೇನಾದ ಮುಂದೆ ನಾವು ನಡೀತಕ್ಕಂತ ಈ ಒಂದು ಕಾರ್ಯಕ್ರಮವನ್ನ ಅದನ್ನು ಸದುಪಯೋಗ ಮಾಡಿಕೊಂಡು ನಾವು ಎಲ್ಲರೂ ಕೂಡ ಜಾಗೃತರಾಗಿ ವಾಹನ ಯಾವ ರೀತಿ ನಾವು ಚಲಾಯಿಸ್ಬೇಕನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಒಂದು ಸಿಗಿಸಿ ನಾನು ಮಾತು ಹೇಳ್ತೇನೆ.
ಹೆಲ್ಮೆಟ್ ಬಗ್ಗೆ ಮತ್ತು ರಸ್ತೆಯ ನಿಯಮಗಳ ಬಗ್ಗೆ ಮತ್ತು ಚಾನಲ್ ಲೈಸೆನ್ಸ್ ಬಗ್ಗೆ ಒಂದು ತಮ್ಮ ಚಾಲಕರಿಗೆ ಹಿತನುಡಿಯನ್ನ ಹೇಳ್ತಕ್ಕಂತ ರೈತ ಮುಖಂಡರು ಆಗಿರ್ತಕ್ಕಂತ ಸುಬೇದರ್ ಸಾಹೇಬರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ಅವರಿಗೆ ಗೌರವಿಸಿ ಅಭಿನಂದಿಸುವ ಹೂಗುಚ್ಚಿ ನೀಡಿ ಅಭಿನಂದಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತ ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಾಪುರ್ ನಗರ ಶ್ಯಾಮ್ ಸುಂದರ್ ಸಾಹೇಬರು ಕೂಡ ನಮ್ಮ ಅಸೋಸಿಯೇಷನ್ ಮುಖಾಂತರ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಹೂಗುಚ್ಚಿ ನೀಡುವುದರ ಮುಖಾಂತರ ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಹಿರಿಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರಾಗಿದ್ದಂತ ಸ್ವಾಮಿ ಅವರು ಜಂಟಿಯಾಗಿ ಅವ್ರನ್ನ ಸ್ವಾಗತ ಬಯಸಬೇಕಂತ ಹೇಳಿ ಕೇಳ್ಕೊಂತೇನೆ. ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಸಭೆಯನ್ನುದ್ದೇಶಿಸಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಕೂಡ ಈಗ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ಹೆಲ್ಮೆಟ್ ಮತ್ತು ಚಾಲನ ಲೈಸೆನ್ಸ್ ಬಗ್ಗೆ ಅವರ ಒಂದೆರಡು ಕಾನೂನು ರೀತಿಯಲ್ಲಿ ಎರಡು ಮಾತಾ ಹೇಳಿ ಸಾರ್ವಜನಿಕರಿಗೆ ಅರಿವು ಮೂಡ್ತಕ್ಕಂತ ಕೆಲಸ ಮಾಡ್ಬೇಕಂತೇಳಿ ಅವ್ರ ಬಳಿ ವಿನಂತಿ.
ಈ ದಿನ ಶಾಪುರ್ ಪಟ್ಟಣದಲ್ಲಿ ಜಿಲ್ಲಾ RTO office ಮತ್ತು ವಾಹನ ಮಾಲೀಕರು ಹಾಗೂ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಮಂಡಳಿಯವರು ಯಾದಗಿರಿಯಿಂದ ಶಾಪುರ್ ಪಟ್ಟಣದ ಬಸವೇಶ್ವರ ಚೌಕದಲ್ಲಿ ಆಯೋಜಿಸಿದ ಕಾರ್ಯಕ್ರಮದ ಕುರಿತು ಎಲ್ಲರಿಗೂ ಈ ವೇದಿಕೆ ಮೇಲೆ ಹಾಗೂ ಈ ಮುಂದೆ ಇದ್ದಂತ ಎಲ್ಲ ಜನರಿಗೂ ವಂದಿಸುತ್ತಾ ನಮಸ್ಕರಿಸುತ್ತೇನೆ. ಹಾಗೂ ಈ ಮಹೇಶ್ ಸುಬೇದಾರ್ ಬಹಳ ಸವಿಸ್ತಾರವಾಗಿ ಹೇಳಿದ್ರು ಅವ್ರು. ನಾವ್ ಹೇಳ್ಬೇಕಂತ ಮಾಡಿದ್ನೆಲ್ಲ ಅವರೇ ಹೇಳಿಬಿಟ್ರೆ ಎಲ್ಲ.
ಏನಾಗ್ಬೇಕು ಏನಾಗ್ಬಾರ್ದು ನೋಡ್ರಿ. ಪ್ರತಿಯೊಬ್ರು ಲೈಸೆನ್ಸ್ ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತ. ಲೈಸೆನ್ಸ್ ಟೂ ವೀಲರ್ ಆಗ್ಲಿ ಫೋರ್ ವೀಲರ್ ಆಗ್ಲಿ ಲೈಸೆನ್ಸ್ ಮಾಡಿಸಿದ್ರೆ ಅಂದ್ರೆ ನಿಮ್ಮ ನಂಬ್ಕೊಂಡಿರ್ತಾರ ನಿಮ್ ತಂದೆ ತಾಯಿಗಳು, ನಿಮ್ ಹಿಂದೆ ನಿಮ್ ಕುಟುಂಬ ಇರ್ತದ. ಯಾವುದೇ ಒಬ್ಬ ವ್ಯಕ್ತಿ ಇಲ್ಲಿ ಹೊಂಟಿರ್ತಾನಂದ್ರ ನಿಮ್ ತಂದೆ ತಾಯಿ ಪೇರೆಂಟ್ಸ್ ಎಲ್ಲ ನಿಮ್ ಹಳ್ಳ್ಯಾಗ ಊರಾಗ ಇರ್ತಾರ. ನೀವು ಶಾಪುರ್ಗ್ ಬಂದಿರ್ತೀರಿ, ಹೆಲ್ಮೆಟ್ ಹಾಕೊಂಡ್ ಬರ್ಬೇಕು, ಲೈಸೆನ್ಸ್ ಇರ್ಬೇಕು, ಇನ್ಶೂರೆನ್ಸ್ ಮಾಡಿಸಬೇಕು ಕಂಪಲ್ಸರಿ. ಯಾಕಂದ್ರೆ ನೀವು ಲೈಸೆನ್ಸ್ ಇನ್ಶೂರೆನ್ಸ್ RC ಇದ್ದಿಲ್ಲ ಅಂದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ, ಜೀವಕ್ಕೆ ಅಪಾಯ ಆದ್ರೆ ನಿಮ್ಮ ಮನೆಯವ್ರಿಗೂ ಕೂಡ ಏನು ದುಡ್ಡು ಸಿಗಲ್ಲ. ನೀವು ಇಲ್ಲಿ ಏನಾರ ಆಯ್ತಂದ್ರೆ, ಅಪಘಾತ ಆಯ್ತಂದ್ರೆ ನಿಮ್ ಮನೆಯವರು ನಿಮ್ಗ ದುಡ್ಡು ಅವರೇ ಖರ್ಚು ಮಾಡ್ಬೇಕಾಗತ್ತ. ಇಲ್ಲಾಂದ್ರೆ ಏನಾಗತ್ತ, ಯಾವ್ದೋ ಒಂದು ಗಾಡಿ ಬಂದು ಆಕ್ಸಿಡೆಂಟ್ ಮಾಡೋ ಹೋಗುತ್ತಾ, ಸರ್ ನಮ್ಮ ಹತ್ರ ಲೈಸೆನ್ಸ್ ಇಲ್ರಿ, ಸರ್ ಇನ್ಶೂರೆನ್ಸ್ ಇಲ್ರಿ, ಲೈಸೆನ್ಸ್ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಏನಾಗ್ತದೆ? ಉದಾಹರಣೆಗಳು ಸಾಕಷ್ಟು ನಾನು ನೋಡಿದ್ದೀನಿ. ನಾನು ಉದಾಹರಣೆಗೆ ಒಂದು ಕೊಡೆಕಲ್ದಲ್ಲಿ ಒಂದು 304 ಆಯ್ತು. ಒಂದು ಮನುಷ್ಯ ಇಂತ ಟಾಟಾ AC ತಗೊಂಡ್ ಹೋದಾಗ ಅವ್ನ ಗಾಡಿದ ಬೆಲೆನೇ ಒಂದ್ 2 ಲಕ್ಷ ರೂಪಾಯಿ ಇತ್ತು. ಆ ಮನುಷ್ಯನ ಲೈಸೆನ್ಸ್ ಇದ್ದಿಲ್ಲ, ಇನ್ಶೂರೆನ್ಸ್, ಗಾಡಿಗೆ ಇನ್ಶೂರೆನ್ಸ್ ಇದ್ದಿಲ್ಲ. ಆ ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಮನುಷ್ಯ ಒಬ್ಬ ಕೂಲಿ ಮಾಡೋ ಕೆಲಸ, ಕೌಳಿ ಹಚ್ಚ ಹುಡುಗ ಸ್ಪಾಟ್ನಾಗ ಅವ ತೀರ್ಕೊಂಡು ಹೋದ. ಆ ತೀರ್ಕೊಂಡು ಹೋದ ತಕ್ಷಣ ಆ ವ್ಯಕ್ತಿ ಮ್ಯಾಗ ಕೇಸ್ ಆಯ್ತು. ಕೇಸ್ ಆದ್ರೆ ಅದು ಗಾಡಿ ಮಾರಿದ್ರು ಕೂಡ 1 ಲಕ್ಷ ಬರ್ತಿದ್ದಿಲ್ಲ. ಅವ್ರದ್ದು ಎಲ್ಲ ಮತ್ತೆ ಹಿಂದಡಿ ಕೋರ್ಟ್ಲಿಂದ ಫೈನ್ ಆಗಿ ಎಲ್ಲ ಆಗಿ ಅವ್ರದ್ದು 2 ಎಕರೆನೆ ಹೊಲಾನೇ ಹೋಯ್ತು. ಅವ್ರು ಒಂದ್ ಆಕ್ಸಿಡೆಂಟ್ ಆಗಿ ಒಂದ್ ಇನ್ಶೂರೆನ್ಸ್ 1,000 ರೂಪಾಯಿ ಇನ್ಶೂರೆನ್ಸ್ 1,000 ರೂಪಾಯಿ ಲೈಸೆನ್ಸ್ ಮಾಡ್ಸ್ಲಾರ್ ಸಲಾಗ 2 ಎಕರೆ ಹೊಲಾನು ಹೋಯ್ತು, ಅವನು ಜೈಲಿಗಿನ ಬಿದ್ದ. ಇಷ್ಟೆಲ್ಲಾ ಕಾರಣ ಆಗ್ತಾವ. ದಯಮಾಡಿ ಶಾಪುರ್ ಪಟ್ಟಣ ಹಾಗೂ ನಾಗರಿಕರಲ್ಲಿ ಹಾಗೂ ಹಳ್ಳಿಯ ಸುತ್ತಮುತ್ತಲ ಹಳ್ಳಿ ಜನರಿಗೆ ವಿನಂತಿ ಮಾಡಿಕೊಳ್ಳೋದೇನಂದ್ರೆ, ಪ್ರತಿಯೊಬ್ಬರು ನೀವು ಒಂದು ಟೂ ವೀಲರ್ ಇದ್ರೂ ಕೂಡ ಒಂದು ಲೈಸೆನ್ಸ್ ಮಾಡ್ಸ್ರಿ, ನಿಮ್ ಗಾಡಿ ಕಾಗದ ಪತ್ರ ಸರಿಯಾಗಿ ಇಟ್ಕೊಳ್ರಿ, ಮತ್ತು ಇನ್ಶೂರೆನ್ಸ್ ಮಾಡ್ಸ್ರಿ. ಎಲ್ಲಷ್ಟು ಮಾಡಿದ್ರೆ ಅಂದ್ರೆ ನಿಮ್ ಕುಟುಂಬಕ್ಕೆ ನೀವು ಆಧಾರ ಸ್ತಂಭ ಆಗಿರ್ತೀರಿ. ನಿಮ್ಗೆ ಏನಾದ್ರೆ ಎಷ್ಟು ಇದಾಗುತ್ತೆ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಇಲ್ಲಿ ಅಯ್ಯಾಳ ಕ್ರಾಸ್ ಹತ್ರ. ಇಬ್ರು ಊಟ ಮಾಡಕ್ ಲಿಂಗ್ಸೂರಿಗೆ ಹೊಂಟಾರ, ಬೀದರ್ಲಿಂದ ಬಂದು ಪಲ್ಸರ್ ಬೈಕ್ ಮ್ಯಾಗ ಲಿಮ್ಸ್ ಊಟ ಮಾಡಕ, ದೇವ್ರ ಏನೋ ಬ್ಯಾಟಿ ಮಾಡ್ಯಾರಂತ ಲಿಂಗಸೂರ್ ಊಟ ಮಾಡಕ್ ಹೊಂಟಾರ ಅವ್ರು. ಮಳಿ ಹತ್ತದ ಸ್ಪೀಡ್, ಯಾವುದೇ ಹೆಲ್ಮೆಟ್ ಇಲ್ಲ. ಹೆಲ್ಮೆಟ್ ಇದ್ರೆ ಜೀವ ಉಳಿತದ. ಈ ಮನುಷ್ಯ ಹೆಲ್ಮೆಟ್ ಇತ್ತಂದ್ರೆ ಕೈಕಾಲ ಮುರಿದ್ರು ಕೂಡ ಬದುಕಬಹುದವ. ತಲೆಗೆ ಫ್ರಾಕ್ಚರ್ ಆಗಿ ಏನಾರ ಆಯ್ತಂದ್ರೆ ಬದುಕಕ್ ಚಾನ್ಸಸ್ ಕಡಿಮೆ. ಆದ ಕಾರಣ ದಯಮಾಡಿ ನಾವು ನಮ್ಮ ಪೊಲೀಸ್ ಇಲಾಖೆ, ಶಾಪುರ್ ಪಟ್ಟಣದ ಪೊಲೀಸ್ ಇಲಾಖೆ ಪರವಾಗಿ ಕೂಡ ವಿನಂತಿ ಮಾಡಿಕೊಳ್ತೀವಿ. ಇದು ಶಾಪುರ ಟ್ರಾಫಿಕ್ ಏರಿಯಾ ಇದೆ, ದಯಮಾಡಿ ತಾವೆಲ್ಲರೂ ಲೈಸೆನ್ಸ್ ಮಾಡ್ಸ್ರಿ, ಇನ್ಶೂರೆನ್ಸ್ ಮಾಡ್ರಿ, ನಿಮ್ಮ ಕುಟುಂಬದವ್ರಿಗೆ ಆರೋಗ್ಯ ಕಾಪಾಡ್ರಿ ಅಂತ ಹೇಳ್ತಾ ನಾವು ಒಂದ್ ಎರಡು ಮಾತಲ್ಲ.